Hi friends, plazo pant cutting ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಇಲ್ಲಿ ಬಟ್ಟೆ ನಾಲ್ಕು ಲೇಯರ್ ಹಾಕ್ಕೊಂಡಿದ್ದೀನಿ ನಾನು. ನಾಲ್ಕು ಮಡತೆ ಮಡಚಿ ಈ ಥರ ನಾಲ್ಕು ಲೇಯರ್ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಉದ್ದ ಬಂದು ಮೂವತ್ತೆಂಟು, ಮೂವತ್ತೆಂಟಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈಸಿಯಾಗೆ ಕಟ್ಟಿಂಗು ಸ್ಟಿಚಿಂಗು ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಮೂವತ್ತೆಂಟಿಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ, ಇದೇ ಮೂವತ್ತೆಂಟು ಈ ಸೈಡೂ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈಗ ಪ್ಯಾಂಟಿನ ಅಗಲ ಬಂದು ಹದಿನಾಲ್ಕಿದೆ. ನೋಡಿ, ಈ ಥರ ಹದಿನಾಲ್ಕಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈ ಸೈಡು ಹದಿನಾಲ್ಕಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈಗ ಒಂದು ಗೆರೆ ಹಾಕ್ಕೊಳ್ಬೇಕು. ಯಾರು ಬೇಕಾದರೂ ಸ್ಟಿಚ್ ಮಾಡ್ಬೋದು ಈಸಿಯಾಗೆ ಕಟ್ಟಿಂಗ್ ಮತ್ತು ಸ್ಟಿಚಿಂಗು. ನೋಡಿ, ಈಗ ಹನ್ನೊಂದಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಈಗ ಒಂದು ಗೆರೆ ಹಾಕ್ಕೊಳ್ಬೇಕು. ಹನ್ನೊಂದಕ್ಕೆ ಒಂದು ಮಾರ್ಕ್ ಮಾಡಿ ಒಂದು ಗೆರೆ ಹಾಕ್ಕೊಳ್ಬೇಕು. ನೋಡಿ, ಇಲ್ಲಿಂದ ಗೆರೆ ಹಾಕಿದ್ದೀವಲ್ಲ, ಅಲ್ಲಿಂದ ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಕರು ತಗೊಳ್ಬೇಕು. ನೋಡಿ, ಈ ಥರ ನೀಟಾಗಿ ಒಂದು ಕರು ಶೇಪ್ ತಗೊಳ್ಬೇಕು. ನೋಡಿ, ಇಲ್ಲಿ ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಈಗ ಎಂಟು ಇಂಚಿಗೆ ಒಂದು ಮಾರ್ಕು, ಎರಡು ಇಂಚು ಬಿಟ್ಟು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ, ಈ ಥರ ನೀಟಾಗಿ ಈ ಥರ ಒಂದು ಶೇಪ್ ತಗೊಳ್ಬೇಕು. ನೋಡಿ, ನೀಟಾಗಿ ಈ ಥರ ಸ್ಟ್ರೈಟ್ ಹಾಕ್ಬಾರ್ದು, ಈ ಥರ ಶೇಪ್ ತಗೊಳ್ಬೇಕು. ಈ ಸೈಡು ಅಷ್ಟೇ, ನಾವೇನು ಎರಡು ಇಂಚಿಗೆ ಮಾರ್ಕ್ ಮಾಡಿದ್ದೀವಿ ಅಲ್ಲಿ ನೀಟಾಗಿ ಈ ಥರ ಈ ಥರ ಸ್ವಲ್ಪ ನೋಡಿ ಸ್ಟ್ರೈಟ್ ಬರಬಾರ್ದು, ಈ ಥರ ಶೇಪ್ ತಗೊಳ್ಬೇಕು. ನೋಡಿ ಇವಾಗ ನೀಟಾಗಿ ಮಾರ್ಕ್ ಮಾಡಿದ್ದೀನಿ. ಕಟ್ಟಿಂಗ್ ಮಾಡಬೇಕು ನೀಟಾಗಿ. ನೋಡಿ ನಾವು ಏನು ಮಾರ್ಕ್ ಮಾಡಿದ್ದೀವಿ ಅದು ನೀಟಾಗಿ ಈ ಥರ ಕಟ್ಟಿಂಗ್ ಮಾಡಿಕೊಂಡು ನೋಡಿ ಮೆಜರ್ಮೆಂಟು ಕರೆಕ್ಟಾಗಿ ಅಳತೆ ಇಟ್ಕೊಂಡು ಕಟ್ಟಿಂಗ್ ಮಾಡಿದ್ರೆ ನಮಗೆ ಫಿಟ್ಟಿಂಗು ಅಷ್ಟೇ ನೀಟಾಗಿ ಬರುತ್ತೆ, ನಮಗೇನು ಎಲ್ಲೂ ಹೆಚ್ಚು ಕಮ್ಮಿ ಬರೋಲ್ಲ. ನೋಡಿ ಅದೇ ಥರನೂ ಈ ಸೈಡೂ ನೋಡಿ ಈ ಥರ ನೀಟಾಗಿ ಕಟ್ ಮಾಡಿ ಎಕ್ಸ್ಟ್ರಾ ಪೀಸು ತೆಗೆದುಬಿಡಬೇಕು. ನೋಡಿ ಈ ಥರ ಮೇಲೆವರೆಗೂ ಕಟ್ಟಿಂಗ್ ಮಾಡಿ ತೆಗೆದುಬಿಡಬೇಕು. ನಾವು ಫೋಲ್ಡ್ ಮಾಡಿ ಮಡ್ಚಿರ್ತೀವಲ್ಲ, ಫೋಲ್ಡಿಂಗೂ ಕಟ್ಟಿಂಗ್ ಮಾಡಬೇಕು, ಸಪ್ರೇಟ್ ಮಾಡಬೇಕು. ನೋಡಿ ಮೇಲೆದು ಎರಡು ಲೇಯರು ಫ್ರಂಟ್ ಪಾರ್ಟ್ ಅದು ನಾಲ್ಕು ಲೇಯರ್ ಇದೆ ನೋಡಿ. ಈಗ ನೋಡಿ ಈಗ ಈ ಫ್ರಂಟ್ ಪಾರ್ಟ್ ತಗೊಂಡು ನೋಡಿ ಇಲ್ಲಿ ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ ಈ ಥರ ಈ ಥರ ಕರು ಥರ ಶೇಪ್ ತಗೊಂಡು ಇಲ್ಲಿ ಕೊನೆಯಲ್ಲಿ ಬಂದು ಈ ಥರ ಜಾಯಿಂಟ್ ಮಾಡಬೇಕು. ನೋಡಿ ಈಗ ಅದನ್ನ ಕಟ್ ಮಾಡಿ ತೆಗೆದುಬಿಡಬೇಕು. ನೋಡಿ ಈಗ ಒಂದು ಇಂಚಷ್ಟು ಇಲ್ಲಿ ಮಾರ್ಕ್ ಮಾಡಿಕೊಂಡು ಫ್ರಂಟ್ ಪಾರ್ಟ್ ಇದು ಫ್ರಂಟ್ ಪಾರ್ಟಲ್ಲಿ ಒಂದು ಇಂಚಷ್ಟು ಕಟ್ ಮಾಡಿ ತೆಗೆದುಬಿಡಬೇಕು. ನೋಡಿ ಈ ಥರ ಮಾರ್ಕ್ ಮಾಡಿಕೊಂಡು ಒಂದೊಂದು ಇಂಚಿಗೆ ನೀಟಾಗಿ ಈ ಥರ ಶೇಪ್ ತಗೊಳ್ಬೇಕು.
ಬ್ಯಾಕಲ್ಲೆಲ್ಲ ತೆಗಿಯೋಕೆ ಹೋಗ್ಬಾರ್ದು, ಫ್ರಂಟಲ್ಲಿ ಮಾತ್ರ ಒಂದು ಇಂಚಷ್ಟು ತೆಗಿಬೇಕು. ನೋಡಿ ಈ ಥರ. ನೋಡಿ ಫ್ರಂಟ್ ಪಾರ್ಟು ಈ ಥರ ಬರ್ಕೊಂಬಿಟ್ರೆ ಕನ್ಫ್ಯೂಸ್ ಆಗಲ್ಲ ಬ್ಯಾಕು ಫ್ರಂಟು. ನೋಡಿ ಈಗ ಇದನ್ನು ಕಟ್ ಮಾಡಿ ತೆಗೆದ್ಬಿಡಬೇಕು. ನೋಡಿ ಈ ಥರ. ನೋಡಿ ಫ್ರಂಟ್ ಪಾರ್ಟಲ್ಲಿ ಎಕ್ಸ್ಟ್ರಾ ಒಂದು ಇಂಚಿದು ಕಟ್ ಮಾಡಿ ತೆಗ್ದಿದ್ದೀನಿ.
ನೋಡಿ, ಪಾಕೆಟ್ಗೆ ಈ ಥರ ಬಟ್ಟೆ ಮಡಚ್ಕೊಂಡು ಉದ್ದ ಮೂವತ್ತು ಇಂಚು.
ನೋಡಿ ಈ ಥರ ಮೂವತ್ತು, ಅಗಲ ಹತ್ತು ಇಂಚು. ನೋಡಿ ಈ ಥರ ಬಟ್ಟೆ ಮಡಚ್ಕೊಂಡು ನೋಡಿ ನಾಲ್ಕು ಫೋಲ್ಡ್ ಈ ಥರ ಮಾಡ್ಕೊಳ್ಬೇಕು. ಈಗ ನೋಡಿ ನಾವೇನು ಕಟ್ ಮಾಡಿದ್ದೀವಿ ಪ್ಯಾಂಟು, ಅಲ್ಲಿ ಪಾಕೆಟ್ಗೆ ನೋಡಿ ಈ ಥರ ನೀಟಾಗಿ ಕರೆಕ್ಟಾಗಿ ಎಡ್ಜಸ್ಗೆ ಇಟ್ಕೊಂಡು ಒಂದು ಗುಂಡು ಪಿನ್ ಹಾಕ್ಕೊಬೇಕು. ಅವಾಗ ನೀಟಾಗಿ ಬರುತ್ತೆ ಪಾಕೆಟು. ನೋಡಿ ಈ ಥರ ಒಂದು ಗುಂಡು ಪಿನ್ ಹಾಕ್ಕೊಂಡು ನೋಡಿ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಗೆದ್ಬಿಡಬೇಕು. ನೋಡಿ ಈ ಥರ. ನೋಡಿ ಈ ಸೈಡು ಅಷ್ಟೇ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಗೆದ್ಬಿಟ್ರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ ಈಗ ಈ ಥರ ಮಡಚ್ಕೊಂಡು ಈ ಥರ ರೌಂಡ್ಗೆ ಜೋಪ್ಗೆ ನೋಡಿ ಸ್ಕ್ವೇರ್ ಥರ ಇದೆ, ಈ ಥರ ರೌಂಡ್ ಶೇಪ್ ಒಂದು ಕೊಡಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ ಈ ಥರ. ನೋಡಿ ಈ ಥರ ಒಂದು ಶೇಪ್ ಕೊಟ್ಕೊಂಡು ಅದು ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡಿ ತೆಗೆದ್ಬಿಡಬೇಕು. ನೋಡಿ ಆಗ ಶೇಪ್ ಚೆನ್ನಾಗಿ ಬರುತ್ತೆ ಪಾಕೆಟ್ಗೆ.
ನೋಡಿ ಈಗ ಪಾಕೆಟ್ಗೆ ರೆಡಿ ಆಯಿತು. ನಮಗೆ ಸ್ಟಿಚ್ ಮಾಡಬೇಕಾದ್ರೆ ನೀಟಾಗಿ ಹೆಚ್ಚು ಕಮ್ಮಿ ಬರ್ದಂಗೆ ಬರುತ್ತೆ. ನೋಡಿ ಎರಡು ಲೇಯರ್ ತಗೊಂಡು, ನಾಲ್ಕು ಲೇಯರ್ ಇದೆ ಅಲ್ವಾ, ಎರಡು ಲೇಯರ್ ತಗೊಂಡು ನೋಡಿ ಆ ಸೈಡ್ ಈ ಸೈಡು ಪಾಕೆಟ್ಗೆ ಜಾಯಿನ್ ಮಾಡ್ಕೊಳ್ಬೇಕು. ನೋಡಿ ಈ ಥರ ಈ ಥರ ನೀಟಾಗಿ ಇಟ್ಕೊಂಡು ಎರಡು ಸೈಡ್ಗೂ ಅದೇ ಥರನೇ ಇಟ್ಕೊಳ್ಬೇಕು. ಒಂದು ಗುಂಡು ಪಿನ್ ಹಾಕ್ಕೊಂಡ್ರೆ ನೀಟಾಗಿ ನಾವು ಸ್ಟಿಚ್ ಮಾಡಬೇಕಾದ್ರೆ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ ಇಲ್ಲಿ ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ, ಈ ಸೈಡು ಐದು ಇಂಚ್ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ ಪಾಕೆಟ್ಗೆ ಶೇಪ್ ಕೊಡೋದಕ್ಕೆ. ನೋಡಿ ಈ ಥರ ಒಂದು ಶೇಪ್ ಕೊಡಬೇಕು. ಈಗ ಕಟ್ ಮಾಡಿ ತೆಗೆದುಬಿಡಬೇಕು. ತುಂಬ ನೀಟಾಗಿ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಗೆ ರೆಡಿಮೇಡ್ ಪ್ಯಾಂಟ್ ಯಾವ ಥರ ಬರುತ್ತೋ ಅದೇ ಥರನೇ ಬರುತ್ತೆ. ನೋಡಿ ಈಗ ಗುಂಡು ಪಿನ್ ತೆಗೆದ್ಬಿಟ್ಟು ನೋಡಿ ಬಟ್ಟೆ ಈ ಥರ ಎರಡು ಲೇಯರ್ ತಗೊಳ್ಳಿ. ನೋಡಿ ಈ ಥರ ಇಟ್ಕೊಂಡು ನೋಡಿ ಪಾಕೆಟ್ ಏನಿದೆ ಆ ಸೈಡೊಂದು ಈ ಸೈಡೊಂದು ಈ ಥರ ಹಾಕಿ ನಾವು ಸ್ಟಿಚ್ ಮಾಡಬೇಕಾದ್ರೆ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ. ಈಗ ನಾನಿಲ್ಲಿ ಫ್ರಂಟ್ ಪಾರ್ಟ್ ಮಾತ್ರ ತೊಗೊಂಡಿರೋದು. ನೋಡಿ ಈ ಥರ ಒಂದು ಸ್ಟಿಚ್ ಮಾಡಿಕೊಂಡು ಈ ಥರ ಬಟ್ಟೆ ಉಲ್ಟಾ ತಿರುಗಿಸ್ಕೊಳ್ಬೇಕು. ನೀಟಾಗಿ ಅದ್ರ ಮೇಲೇ ಒಂದು ಸ್ಟಿಚ್ ಹಾಕ್ಕೊಳ್ಬೇಕು.
ನೀಟಾಗಿ ನೋಡಿಕೊಂಡು ಅದ್ರ ಮೇಲೇ ಹಾಕ್ಕೊಂಡ್ರೆ ನೋಡೋಕೆ ಫಿನಿಶಿಂಗು ಚೆನ್ನಾಗಿ ಕಾಣುತ್ತೆ. ನೋಡಿ, ಇದೇ ಥರನೇ ಇನ್ನೊಂದು ಸೈಡ್ದು ಅದೇ ಥರನೇ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈಗ ಸ್ಟಿಚ್ ಆಗಿದೆ. ಇವಾಗ ಇನ್ನೊಂದು ಲೇಯರ್, ನಾಲ್ಕು ಲೇಯರ್ ಕಟ್ ಮಾಡಿರ್ತೀವಿ ನಾವು ಪಾಕೆಟ್ಗೆ. ನೋಡಿ, ಆ ಬಟ್ಟೆನ ಈ ಥರ ಇಟ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಳ್ಬೇಕು. ನೋಡಿ, ಈ ಥರ ರೌಂಡ್ ಶೇಪ್ ಕಟ್ ಮಾಡಿರ್ತೀವಲ್ವ, ನೀಟಾಗಿ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಪಾಕೆಟು ರೆಡಿ ಆಗುತ್ತೆ. ನೋಡಿ, ಈಗ ಇದನ್ನು ಉಲ್ಟಾ ತಿರ್ಗಿಸ್ಕೊಂಡು ನೀಟಾಗಿ ಈ ಥರ ಉಲ್ಟಾ ತಿರ್ಗಿಸ್ಕೊಳ್ಬೇಕು. ನೋಡಿ, ಏನಿದೆ ಜೋಬ್ದು ಫಸ್ಟ್ ನಾವು ಸ್ಟಿಚ್ ಮಾಡಿರ್ತೀವಲ್ವ, ನೀಟಾಗಿ ಈ ಥರ ಇಟ್ಕೊಂಡು ನೋಡಿ ಈ ಸೈಡು ಒಂದು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಆ ಜೋಬ್ ಎಷ್ಟಿದೆಯೋ ಅಷ್ಟಕ್ಕೆ ನೋಡಿಕೊಂಡು ಒಂದು ಸ್ಟಿಚ್ ಹಾಕ್ಕೊಳ್ಬೇಕು. ನೋಡಿ, ಈಗ ಜೋಬ್ ರೆಡಿ ಆಯಿತು. ನೋಡಿ, ಮೇಲೇನೂ ಅಷ್ಟೇ ನೀಟಾಗಿ ನೋಡಿ ಇಟ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈಗ ಪಾಕೆಟು ರೆಡಿಯಾಗಿದೆ. ನೋಡಿ ನೋಡಿ ಎರಡು ಪಾಕೆಟು ರೆಡಿಯಾಗಿದೆ. ಫ್ರಂಟ್ ಪಾರ್ಟಿಗೆ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈಗ ಎರಡು ಪೀಸನ್ನು ಈ ಥರ ಜಾಯಿಂಟ್ ಮಾಡ್ಕೊಳ್ಬೇಕು. ನಾವೇನು ಸಪ್ರೇಟ್ ಮಾಡಿರ್ತೀವಿ ಎರಡು ಪೀಸನ್ನು ಈ ಥರ ಜಾಯಿಂಟ್ ಮಾಡ್ಕೊಳ್ಬೇಕು. ಎರಡು ಸ್ಟಿಚ್ ಹಾಕ್ಕೊಳ್ಳಿ. ಪ್ಯಾಂಟಿಗೆಲ್ಲ ಅಂದರೆ ಒಂದು ಸ್ಟಿಚ್ ಅಂದರೆ ಅದು ಬೇಗ ಹೊಲಿಗೆ ಬಿಚ್ಕೊಂಬಿಡುತ್ತೆ. ನೋಡಿ, ಈ ಥರ ಸ್ಟಿಚ್ ಹಾಕ್ಕೊಂಡು ನೋಡಿ ಈ ಥರ ಇಲ್ಲಿ ಇಟ್ಕೊಂಡು ಈ ಥರ ಒಂದು ಸ್ಟಿಚ್ ಹಾಕ್ಕೊಳ್ಬೇಕು. ನಾವೇನು ಪ್ರಿಂಟ್ ಹಾಕಿರ್ತೀವಿ ಬ್ಯಾಕ್ ಸೈಡ್ದು ತಗೊಂಡು ಅದೇ ಥರನೇ ಸ್ಟಿಚ್ ಹಾಕ್ಕೊಳ್ಬೇಕು.
ನೋಡಿ, ಬ್ಯಾಕು ಫ್ರಂಟ್ ಎರಡೂ ಈ ಥರ ಸ್ಟಿಚ್ ಹಾಕ್ಕೊಂಡು ನೋಡಿ ಇಲ್ಲಿ ಬೆಲ್ಟ್ ಪಟ್ಟಿಗೆ ನಾನು ಉದ್ದ ಇಪ್ಪತ್ತೈದು ಇಂಚು ತೊಗೊಂಡಿದ್ದೀನಿ, ಅಗಲ ಐದು ಇಂಚಷ್ಟು. ಇಪ್ಪತ್ತೈದಲ್ಲ ಸಾರಿ ಇಪ್ಪತ್ತ್ಮೂರು ಇಂಚು ತೊಗೊಂಡಿದ್ದೀನಿ. ನೋಡಿ, ಈ ಥರ ಇಟ್ಕೊಂಡು ಮೇಲೆ ಬೆಲ್ಟ್ ಪಟ್ಟಿಗೆ ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು. ನೀವು ಹೊಸ್ದಾಗಿ ಏನಾದರೂ ಕಲಿತಾ ಇದ್ದೀನಿ ಅಂದರೆ ಒಂದು ಗುಂಡು ಪಿನ್ ಹಾಕೊಂಬಿಡಿ, ಆ ಸೈಡ್ ಈ ಸೈಡು ಮತ್ತು ಸೆಂಟ್ರಿಗೆ, ಆವಾಗ ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಈ ಥರ ನೀಟಾಗಿ ಸ್ಟಿಚ್ ಮಾಡಿಕೊಂಡು ಎರಡು ಸೈಡು ಅದೇ ಥರನೇ ಸ್ಟಿಚ್ ಮಾಡ್ಕೊಳ್ಬೇಕು. ಫ್ರಂಟು ಬ್ಯಾಕು ಎರಡು ಪಾರ್ಟ್ ಇದೆಯಲ್ವ, ಎರಡಕ್ಕೂ ಅದೇ ಥರನೇ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ಥರ ಮಡಚ್ಕೊಂಡು ಅರ್ಧ ಇಂಚು ಒಳಗಡೆ ಹೋಗೋ ಥರ ಈ ಥರ ಮಡಚ್ಕೊಂಡು ಅದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಕೊಳ್ಬೇಕು. ನಾವು ಅಂಗಡಿಗಳಲ್ಲಿ ಅಷ್ಟು ರೇಟ್ ಕೊಟ್ಟು ಬಟ್ಟೆ ತೊಗೊಳೋದಕ್ಕಿಂತ ಈ ಥರ ನಾವೇ ರೆಡಿಮೇಡ್ ತೊಗೊಂಬ ರೆಡಿಮೇಡ್ ತೊಗೊಳೋದಕ್ಕಿಂತ ಈ ಥರ ಬಟ್ಟೆ ತೊಗೊಂಬಂದು ನಾವೇ ಸ್ಟಿಚ್ ಮಾಡಿದ್ರೆ ನಮಗೆ ತುಂಬಾ ಯೂಸ್ ಆಗುತ್ತೆ, ದುಡ್ಡು ಎಷ್ಟು ಹೆಚ್ಚಾಗಿ ಖರ್ಚಾಗಲ್ಲ. ನೋಡಿ, ಈ ಥರ ನಾವು ಅಂಗಡಿನಲ್ಲಿ ಈ ಥರ ಪ್ಯಾಂಟ್ ಅಂದರೆ ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಕೊಡಬೇಕಾಗುತ್ತೆ. ನೋಡಿ, ಇಲ್ಲಿ ಒನ್ ಫಿಫ್ಟಿ ಇದು ಬಟ್ಟೆ ಅಷ್ಟೇ ತೊಗೊಂಬಂದರೆ ನಾವೇ ಸ್ಟಿಚ್ ಮಾಡ್ಕೊಳ್ಬೋದು. ನೋಡಿ, ಬೆಲ್ಟ್ ಪಟ್ಟಿ ರೆಡಿ ಆಯಿತು. ನೋಡಿ, ನಾನು ಬ್ಯಾಕೂ ಅದೇ ಥರನೇ ಸ್ಟಿಚ್ ಮಾಡಿದ್ದೀನಿ, ಫ್ರಂಟು ಬ್ಯಾಕ್ ಎರಡೂ. ನೋಡಿ, ಈಗ ಎಕ್ಸ್ಟ್ರಾ ಇರೋದು ಪೀಸು ಕಟ್ ಮಾಡಿ ತೆಗೆದ್ಬಿಡಬೇಕು. ನೋಡಿ, ಈ ಥರ ತೆಗೆದು ನಾಲ್ಕು ಸೈಡೂ ತೆಗೆದ್ಬಿಡ್ಬೇಕು ಕಟ್ ಮಾಡಿ. ನೋಡಿ, ಇಲ್ಲಿ ಎಲಾಸ್ಟಿಕ್ಕು ನಾನಿಲ್ಲಿ ಹನ್ನೆರಡುವರೆ ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಸ್ವಲ್ಪ ಲೂಸ್ ಆಗುತ್ತೆ ಅನ್ನಿಸಿದ್ರೆ ಇನ್ನೂ ಸ್ವಲ್ಪ ಕಡಿಮೆನೇ ಮಾಡ್ಕೊಳ್ಬೋದು, ಹನ್ನೆರಡಕ್ಕೆ ಹನ್ನೊಂದುವರೆಗೆ ಆ ಥರ ಮಾಡ್ಕೊಳ್ಬೋದು. ನೋಡಿ, ಈ ಥರ ಒಂದು ಬಟ್ಟೆ ಪಿನ್ ತೊಗೊಂಡು ಈ ಥರ ಪಾಕೆ ಇದರಲ್ಲಿ ಬೆಲ್ಟ್ ಪಟ್ಟಿ ಹೊಲ್ದಿರ್ತೀವಲ್ಲ ಅದರೊಳಗಡೆ ಈ ಥರ ಸೇರಿಸ್ಕೊಳ್ಬೇಕು. ಈಸಿಯಾಗೆ ಸ್ಟಿಚ್ ಮಾಡ್ಕೊಳ್ಬೋದು, ಏನು ಕಷ್ಟ ಅಂತೇನಿಲ್ಲ.
ನಾವು ಒಳ್ಳೆ ಕ್ವಾಲಿಟಿ ಬಟ್ಟೆ ತೊಗೊಂಬಂದು ನಾವೇ ಮನೆಯಲ್ಲೇ ಸ್ಟಿಚ್ ಮಾಡಿದ್ರೆ ತುಂಬಾ ನಮಗೂ ಹೊಲ್ದಿರೋ ಥರ ಖುಷಿನೂ ಆಗುತ್ತೆ, ಮತ್ತು ಕಡಿಮೆ ರೇಟಲ್ಲೂ ಒಂದು ಪ್ಯಾಂಟ್ ರೆಡಿ ಆಗುತ್ತೆ. ನೋಡಿ, ಈ ಥರ ಈಗ ಪಿನ್ ತೆಗೆದ್ಬಿಟ್ಟು ಕೊನೆಯಲ್ಲಿ ಒಂದು ಸ್ಟಿಚ್ ಮಾಡ್ಕೊಂಡ್ಬೇಕು. ನೋಡಿ, ಈ ಥರ ಇಟ್ಕೊಂಡು ಆ ಸೈಡ್ ಈ ಸೈಡು ಎರಡಕ್ಕೂ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಸರಿ ಮಾಡಿಕೊಂಡ್ರೆ ನೀಟಾಗಿ ನಮಗೇನಾದ್ರು ಲೂಸು ಅನ್ನಿಸಿದ್ರೆ ಎಲಾಸ್ಟಿಕ್ ಸ್ವಲ್ಪ ಕಡಿಮೆ ಮಾಡ್ಕೊಬೋದು. ನೋಡಿ, ಈಗ ಫ್ರಂಟು ಬ್ಯಾಕ್ ಎರಡು ಪಾರ್ಟ್ ಇದೆಯಲ್ವ, ಎರಡನ್ನೂ ಸೇರಿಸಿ ಸೈಡಲ್ಲಿ ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು. ನಮ್ಗೆ ಲೂಸು ಅನ್ನಿಸಿದ್ರೆ ಎಲಾಸ್ಟಿಕ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಟೈಟ್ ಆಗುತ್ತೆ ಅನ್ನಿಸಿದ್ರೆ ಎಲಾಸ್ಟಿಕ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸರೋಗುತ್ತೆ. ನೋಡಿ, ಎರಡು ಪೀಸು ಜಾಯಿಂಟ್ ಮಾಡಿ ಸೈಡಲ್ಲಿ ಈ ಥರ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಬೇಕು. ನೋಡಿ, ಎರಡು ಸೈಡು ಹಾಕಿದ್ದೀನಿ ನಾನು ಸ್ಟಿಚ್ಚು. ನೋಡಿ, ನೀಟಾಗಿ ಬಂದಿದೆ. ನೋಡಿ, ಸೈಡಲ್ಲಿ ಕೆಳಗಡೆ ಮಡಚಿ ನಮಗೆ ಎಷ್ಟು ಉದ್ದ ಲೆಂತು ನೋಡಿಕೊಂಡು ಎಕ್ಸ್ಟ್ರಾ ಇದ್ದರು ಇತ್ತು ಅಂದರೆ ಕಟ್ ಮಾಡ್ಕೊಂಬಿಡಿ, ಇಲ್ಲಾಂದರೆ ನೋಡಿಕೊಂಡು ಈ ಥರ ಮಡಚಿ ಹೊಲ್ಕೊಂಡ್ರೆ ಆರಾಮ್ಸೆ ಪ್ಯಾಂಟ್ ರೆಡಿ ಆಗುತ್ತೆ. ನೀವು ಸ್ಟಿಚ್ ಮಾಡುವಾಗ ಲೆಂತ್ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರೋ ಬಟ್ಟೆನ ಮಡ್ಚ್ಬೋದು, ಇಲ್ಲಾಂದರೆ ಎಕ್ಸ್ಟ್ರಾ ಕಟ್ ಮಾಡಿಬಿಡ್ಬೋದು. ಒಂದೇ ಸಮಕ್ಕೆ ಇಟ್ಕೊಂಡು ನೋಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ನೋಡಿ ನೋಡಿ ರೆಡಿಯಾಗಿದೆ. ಇಲ್ಲಿ ಮುಂದೆಗಡೆ ಫ್ರಂಟಲ್ಲಿ ಎಕ್ಸ್ಟ್ರಾ ಈ ಥರ ಅರ್ಧ ಇಂಚಿಗೆ ಈ ಥರ ಡಾಟ್ ಇಟ್ಕೊಳ್ಬೇಕು. ನಿಮಗೆ ಜಾಸ್ತಿ ಲೂಸು ಅಂದರೆ ಸ್ವಲ್ಪ ಎಕ್ಸ್ಟ್ರಾನೇ ಇಟ್ಕೊಳ್ಳಿ, ಕರೆಕ್ಟಾಗಿ ಆಗುತ್ತೆ ಅಂದರೆ ಹಿಡಿಯೋದೇ ಬೇಕಾಗಿಲ್ಲ. ಸ್ವಲ್ಪ ಲೂಸ್ ಇತ್ತು ಅಂದರೆ ಇಟ್ಕೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ ಫಿಟ್ಟಿಂಗು. ನೋಡಿ, ಈ ಥರ ಅರ್ಧ ಇಂಚಷ್ಟು ಹಿಡ್ಕೊಂಡು ಈ ಥರ ಸ್ಟಿಚ್ ಮಾಡಿಕೊಂಡ್ರೆ ನಿಮ್ಗೆ ಅಕಸ್ಮಾತ್ ಟೈಟ್ ಆಯಿತು ಅಂದರೂ ಬಿಚ್ಕೊಂಡ್ರೂ ಕರೆಕ್ಟಾಗಿ ಆಗುತ್ತೆ. ಆಗ ನೋಡಿ, ಈ ಥರ ಒಂದು ಡಾಟ್ ಇಟ್ಕೊಂಡ್ರೆ ನಾವೇನು ಜಾಯಿಂಟ್ ಮಾಡಿರ್ತೀವಿ ಅಲ್ಲಿ ಒಂದೆರಡು ಇಂಚಷ್ಟು ಬಿಟ್ಟು ಆ ಥರ ಡಾಟ್ ಇಟ್ಕೊಳ್ಬೇಕು. ಆ ಸೈಡ್ ಈ ಸೈಡು ಫ್ರಂಟಲ್ಲಿ. ನಾವು ಬ್ಯಾಕಲ್ಲಿ ಎಲಾಸ್ಟಿಕ್ ಹಾಕಿರ್ತೀವಿ. ನೋಡಿ, ಎರಡು ಸ್ಟಿಚ್ ಹಾಕೊಂಬಿಡಿ. ಹೊಲ್ಗೇನು ಬಿಚ್ಚೋಗಲ್ಲ, ನೀಟಾಗಿರುತ್ತೆ. ನೋಡಿ, ಈ ಥರ ಹಾಕ್ಕೊಂಡ್ರೆ ನೋಡಿ ಪ್ಯಾಂಟ್ ರೆಡಿ ಆಯಿತು. ನಾವು ಕಮ್ಮಿ ಬೆಲೆಗೆ ಒಂದು ಪ್ಯಾಂಟ್ ರೆಡಿ ಮಾಡ್ಕೊಂಡ್ವಿ. ಅಂಗಡಿನಲ್ಲಾದರೆ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಕೊಡಬೇಕಿತ್ತು ಈ ಥರ ಪ್ಯಾಂಟ್ಗೆ. ಒನ್ ಫಿಫ್ಟಿ ಅಷ್ಟೇ ಬಟ್ಟೆ ಇದು. ತುಂಬ ಕ್ವಾಲಿಟಿ ಬಟ್ಟೆ, ಟ್ರೈ ಮಾಡಿ. Thank you friends.